ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Champions Trophy two thousand twenty ಫೈವ್ಗೆ ಬಿಡುಗಡೆ ಆಯಿತು ಭಾರತ ಹದಿನಾರು ಸದಸ್ಯರ ಹೊಸ ತಂಡ. ಚಾಂಪಿಯನ್ಸ್ ಟ್ರೋಫಿ ಏನಪ್ಪ ಅಂದರೆ ಇದೀಗ ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆಗ್ತದೆ. ಈ ಒಂದು ಚಾಂಪಿಯನ್ಸ್ ಟ್ರೋಫಿಗೆ ನಮ್ಮ ಟೀಮ್ India squad ಅಂತ ದಿಗ್ಗಜ ಆಟಗಾರರಾದ ಸುನಿಲ್ ಗವಾಸ್ಕರ್ ಮತ್ತು ಇರ್ಫಾನ್ ಪಠಾಣ್ ಅವರು ಏನಪ್ಪ ಅಂದರೆ ಒಂದು champions trophy two thousand twenty ಫೈವ್ಗೆ India squad ಕೂಡ ಅನೌನ್ಸ್ ಮಾಡಿದ್ದಾರೆ. ಬಟ್ ಯಾವ ಥರ ಇದೆ ಇವರ ಪ್ರಕಾರ ನಮ್ಮ ಟೀಮ್ India squad ಅಂತ ನೋಡೋದಾದರೆ, ಮೊದಲಿಗೆ ಬ್ಯಾಟಿಂಗ್ ವಿಭಾಗದಲ್ಲಿ ಕ್ಯಾಪ್ಟನ್ ಆಗಿ Rohit sharma, ಶುಭ್ಮನ್ ಗಿಲ್, ಯಶಸ್ವಿ ಜೈಸ್ವಾಲ್, Virat kohli, ಶ್ರೇಯಸ್ ಅಯ್ಯರ್. ಇದು ಬ್ಯಾಟಿಂಗ್ ಕ್ಯಾಟಗರಿ ಆದರೆ ವಿಕೆಟ್ ಕೀಪರಲ್ಲಿ ಇವರು ಮೂರು ಜನರನ್ನು ಆಯ್ಕೆ ಮಾಡಿದ್ದಾರೆ. ಇದರ ಮೊದಲಿಗೆ ಕನ್ನಡಿಗ ಕೆ ಎಲ್ ರಾಹುಲ್, ರಿಷಬ್ ಪಂತ್, ಸಂಜು ಸ್ಯಾಮ್ಸನ್ ಅವರು ಕೂಡ ಇಲ್ಲಿ ಸ್ಥಾನ ಪಡೆದಿದ್ದಾರೆ. ಇನ್ನು ಆಲ್ರೌಂಡರ್ ಕ್ಯಾಟಗರಿಯಲ್ಲಿ ಹಾರ್ದಿಕ್ ಪಾಂಡ್ಯ, ರವೀಂದ್ರ ಜಡೇಜಾ, ನಿತೀಶ್ ಕುಮಾರ್ ರೆಡ್ಡಿ ಕೂಡ ಇದ್ದಾರೆ. ಇನ್ನು ಬೌಲಿಂಗ್ ವಿಭಾಗ ನೋಡೋದಾದರೆ ಕುಲ್ದೀಪ್ ಯಾದವ್, Jaspreet bumrah, ಮೊಹಮ್ಮದ್ ಶಮಿ ನಮ್ಮ ತಂಡದ ಬೌಲಿಂಗ್ ಶಕ್ತಿ ಅಂತಲೇ ಹೇಳ್ಬೋದು. ಬಟ್ ಇದು ದಿಗ್ಗಜ ಆಟಗಾರ ಸುನಿಲ್ ಗವಾಸ್ಕರ್ ಮತ್ತು ಇರ್ಫಾನ್ ಪಠಾಣ್ ಅವರ ಸ್ಕ್ವಾಡ್ ಆಗಿದೆ. ಇದು ನಮ್ಮ ಟೀಮ್ ಇಂಡಿಯಾದ ನಾಳೆ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸ್ಕ್ವಾಡ್ ಕೂಡ ಅನೌನ್ಸ್ ಆಗ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.